ಯಾರೊಬ್ಬ ಕಬ್ನಳ್ಳಿ ಅಂತ ಗ್ರಾಮದಲ್ಲಿ ಬಹಳ ಜಿಪುಣ. ಅವನು ಬೆಲೆ ಕೊಡ್ತಿದ್ದ ಹಣಕ್ಕೆ ಮಾತ್ರ, ಸಂಬಂಧಕ್ಕಲ್ಲ, ದೈವಕ್ಕಲ್ಲ, ಗುರು ಹಿರಿಯರಿಗಲ್ಲ, ಗೆಳೆತನಕ್ಕಲ್ಲ, ದುಡ್ಡಷ್ಟು ಅವನ ಜೀವನ. ಯಾವಾಗಲೂ ಹಣ ಹಣ ಅನ್ನುವ ಪುಣ್ಯಾತ್ಮ. ಸಂಪಾದನೆ ಇಲ್ಲದೆ ಹೋದ್ರೆ ಬಹಳ ಕಷ್ಟ ಜೀವನ ಅಂತ. ಮೂರ್ ಜನ ಗಂಡು ಮಕ್ಕಳು ಎಲ್ಲ ಹೇಳುವರು, ನೀನೇ ಸರಿಯಾದ ದುಡ್ಡು ಸಂಪಾದನೆ ಮಾಡೋನು, ಯಾಕೆ ಹಿಂಗ ಆಡ್ತೀಯೋ? ಏ ದುಡ್ಡಿದ್ರೆ ಕಣಯ್ಯ ಜೀವನ. ಸತ್ ಮನುಷ್ಯ ನಾನ್ ನೋಡ್ಬಿಟ್ರೆ ಮ್ಯಾಕ್ ಎದ್ಬಿಟ್ಟನ, ನಾನ್ ನೋಡ್ದೇ ಇರೋ ಆಯ್ತದೆ ಹೋಯ್ತಾನ ಅವನು. ಬದುಕಿರು ದುಡ್ಡು ನೋಡ್ಬೇಕು ನಾವು. ಯಾರೋ ಒಬ್ಬ ಹೇಳದ್ನಂತೆ, ಹಿಂಗ ಆಡ್ತಿದ್ಯಲ್ಲ, ಸತ್ತಾಗ ಎದೆ ಮೇಲೆ ದುಡ್ಡು ಮಡಿಕ್ ಹೋದಿಯ ನೀನು ಅಂತ. ಅದಕ್ಕೆ ಇವನನ್ನಂತೆ, ನೀನ್ ನೋಡ್ಕೋ, ನಿನಗಿನ ಮೊದ್ಲೇ ನಾ ಸತ್ತೋದ್ರೆ ದುಡ್ಡು ಎದೆ ಮೇಲೆ ಮಡಿಕಂಡೆ ಹೋಯ್ತೀನಿ ಅಂದ ಅವನು. ಆಯ್ತು ನೋಡ್ತೀನಿ ಅಂದ ಅವನು. ಮೂರ್ ಜನ ಗಂಡು ಮಕ್ಕಳು, ಹಿರಿಯೋನ್ ಬೆಂಗಳೂರಲ್ಲಿ ಅವನೇ, ಎರಡನೇನು ಮೈಸೂರಲ್ಲಿ ಅವನೇ, ಕಿರಿಯೋನು ಜೊತೆಲ್ಲ ಅವನೇ. ಒಂದ್ 75 ವರ್ಷ ವಯಸ್ಸಾಗಿತ್ತು ಇವನಿಗೆ. ಅವನು ಅವಾಗ್ಲೂ ಕೂಡ ವಾಂಛೆ, ದುಡ್ಡು ದುಡ್ಡು ಅಂತ. ಒಂದ್ ದಿವ್ಸ ಮನೆ ಬಾಗ್ಲೆ ಕುಂತಿದ್ದ, ತಲೆ ಗರ್ರಂತ ಸುತ್ತು ದಬ್ಬಂತ ಬಿದ್ದ, ಲಕ್ಕೋ ಹೊಡೆದ್ಬಿಟ್ಟು ಪಾರ್ಶ್ವವಾಯು. ತಗೊಂಡೋದ ಆಸ್ಪತ್ರೆಗೆ ಮಗ. ಅವ್ರು ನಿಮ್ಮ ಅಪ್ಪ ಬದುಕುವುದಿಲ್ಲ ಅಂದ್ರು. ಹೊತ್ಕೊಂಬಂದ್ ಮನೆಗೆ ಹಾಕ್ತಾ ಅಣ್ಣಂಗೆ ಫೋನ್ ಮಾಡ್ದ, ಅಣ್ಣ ಬಂದ್ಬಿಡು, ಅಪ್ಪಂಗೆ ಹುಷಾರಿಲ್ಲ ಅಂದ. ಹೌದೇನಪ್ಪ ಬರ್ತೀನಿ ಅಂತ ಬಂದ ಅವನು ಬೆಂಗಳೂರಿಂದ. ಎರಡನೇ ಮಗ ಮೈಸೂರಲ್ಲಿದ್ದ, ಇವನು ಅವನಿಗೂ ಫೋನ್ ಮಾಡ್ದ, ಅಣ್ಣ ಬಂದ್ಬಿಡು, ಅಪ್ಪಂಗೆ ಹುಷಾರಿಲ್ಲ ಅಂದ. ಏನಾಗದೆ ಅಂದ. ಅದೇ ಲಕ್ವ ಹೊಡೆದ್ಬಿಟ್ಟಿತ್ತಲ್ಲ, ಈಗ ಸ್ವಲ್ಪ ಯಾಕೋ ಜೀವ ಹೋಗ ಬರೋ ಜೀವ ಆಗ್ಬಿಟ್ಟದೆ, ಇನ್ನೇನು ಕೊನೆಗಾಲ ಅಪ್ಪನಿಗೆ, ನೀನ್ ಬಂದ್ಬಿಡು ಅಂದ. ಅದಕ್ಕೆ ಅವನಂದ, ಕೊನೆಗಾಲ ಅಂದ್ರೆ ಹೆಂಗೆ ಅಂದ. ಅಲ್ಲ, ಕೊನೆಗಾಲ ಅಂದ್ರೆ ಕೊನೆ ಕ್ಷಣ ಅವನಿಗೆ, ಅದೇ ಉಸಿರೆಲ್ಲ ಹೆಂಗೆ ಎಳಿತಾವನೆ ಅಂದ ಅವನು. ಸ್ವಲ್ಪ ಮ್ಯಾಕ್ ಎಳಿತಾವನ್ ಕಣಣ ಅಂದ. ಹೌದಾ, ಕಣ್ಣು ಹೆಂಗ್ ಬಿಟ್ಟವನೆ ಅಂದ ಅವನು. ಕಣ್ಣು ಸ್ವಲ್ಪ ಮ್ಯಾಕ್ ಬಿಟ್ಬಿಟ್ಟವನೆ ಅಂದ. ಅವನ್ ಯಾಕೆ ಅವೆಲ್ಲ ಕೇಳ್ತಾವನೆ ಅಂದ್ರೆ, ಈಗ್ಲೇ ಯಾಕೆ ಹೋಗಾನೆ, ಸತ್ ಮೇಲೆ ಹೋಗುವ ರಾಜ ಹೊಂಟೋಗ್ಬಿಡ್ತವೆ ಅಂತ ಆ ಪುಣ್ಯ ಅಂದ. ಕಣ್ಣೆಲ್ಲ ಮ್ಯಾಕ್ ಬಿಟ್ಟವನೆ ಅಂದ. ಹೌದಾ, ಊಟ ಗೀಟ ಮಾಡ್ತಾವನೋ ಏನು ಇಲ್ವೋ ಅಂದ. ಇವನ್ಗೆ ಯಾಕೋ ಕೋಪ ಬಂದ್ಬಿಡ್ತು, ಅಯ್ಯೋ ಬಂದ್ರೆ ಬಾ, ಬರ್ದರ್ ಸತ್ ಮೇಲೆ ಫೋನ್ ಮಾಡ್ತೀನಿ ಬಾ, ಬರುವೆ ನೀನು. ಅಲ್ಲ ಅಪ್ಪಂಗೆ ಹುಷಾರಿಲ್ಲ ಬಾ ಅಂತ ನಾನಂದ್ರೆ ಕಣ್ಣು ಹೆಂಗ್ ಬಿಟ್ಟವನೆ ಕಾಲು ಹೆಂಗ್ ಎಳಿತಾನೆ ಅಂತ ಕೇಳ್ತೀಯಲ್ಲ ನೀನು. ಬರ್ತೀನಿ ಬಿಡಪ್ಪ, ಕೋಪ ಮಾಡ್ಕೋಬೇಡ ನೀನು. ತಮ್ಮನ ಬೈಕಂಬ ಬಂದ ಅವನು. ಯೋಚನೆ ಮಾಡ್ದ, ಅಂತಿಮ ಕ್ಷಣ ನಮ್ಮ ಅಪ್ಪನಿಗೆ, ಉಸಿರು ಎಳೀತಾ ಇದೆ, ಇನ್ನೇನೊಂದು ಬದುಕಿದ್ರೆ ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ಸಾಯ್ತಾನೆ, ನಾಳೆಗೆ ಸತ್ರ ನಾಳಿದ್ ಮಣ್ಣು ಮಾಡ್ತೀವಿ, ಆಮೇಲೆ ಹನ್ನೊಂದು ತಿಥಿ ಮಾಡ್ತೀವಿ, ಒಂದ್ 15 ದಿವಸ ರಜಾ ಸಾಕು ಅಂತ ಅವನ್ ತೀರ್ಮಾನ. ಅವನ್ ರಜಾ ಬರ್ದ, ಏನಂತ ಬರ್ದ, ನಮ್ಮ ತಂದೆಯವರು ಕಾಲವಾಗಿರುವುದರಿಂದ, ಸತ್ತೋಗಿರುವುದರಿಂದ 15 ದಿನ ರಜಾ ಕೊಡಿ ಎಂದು ಬರ್ದ. ಇವನಂತೂ ಸತ್ತಿಲ್ಲ, ಅವನಂತೂ ತೀರ್ಮಾನ ತಗೊಂಡ, ಗ್ಯಾರಂಟಿ ನಾಳಕ್ ಸಾಯ್ತಾನೆ ಅಂತ. ರಜಾ ತಗೊಂಡ್ ಬಂದ ಊರಿಗೆ. ಒಂದ್ ದಿವಸ ಆಯ್ತು, 2 ದಿವಸ ಆಯ್ತು, 3 ದಿವಸ ಆಯ್ತು, ಇವನ್ ಸಾಯ್ತಿಲ್ಲ, ಅವನಿಗೆ ಜೀವ ನಿಲ್ತಿಲ್ಲ. ರಜಾ ಹೋಯ್ತಾವೆ ಅಲ್ಲಿ, ಇವನ್ ಸಾಯಂಗಿಲ್ಲ.
ಯಾರಿಗೂ ಹೇಳಂಗೂ ಇಲ್ಲ ಪಾಪ. ರಜಾ ಹಾಕ್ಬಿಟ್ಟವನೇ 15 ದಿವಸ ಸತ್ತೋಗ್ಬಿಟ್ಟವನ್ ನಮ್ಮಪ್ಪ ಅಂತ. 3 ದಿವ್ಸ ಕಳೆದೋಯ್ತು, 4ನೇ ದಿವ್ಸ ಬಂದ್ಬಿಡ್ತು. ಪಕ್ಕದ ಬಂದು ಕೂತ್ಕೊಂಡು ಅಪ್ಪ ಅಂದ. ಆ ಅಂದ ಅವನು. ಅಯ್ಯೋ ಇನ್ನೂ ಸಾಲಿಲ್ವಲ್ಲಪ್ಪ. ತಮ್ಮಂಗ್ ಬೈದ, ಏ ಬುದ್ಧಿ ಬೇಡವಾ ನಿನಗೆ, ಯಾಕಣ ಸತ್ತೋಯ್ತವನೇ ಅಂದಲ್ಲೋ. ಅಯ್ಯೋ ಅವತ್ ಹಂಗೆ ಇದ್ನಪ್ಪೋ, ನೀ ಬಂದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ನಾನೇನ್ ಮಾಡಾನೆ ಅಂದ ಅವನು. ನೀನೇನ್ ಮಾಡಾನೆ ಅಂತೀಯ, ರಜಾ ಹೋಯ್ತಾ ಕುಂತವಲ್ಲ ನನಗೆ ಅಂದ. ಹಂಗಾರ ಒಂದ್ ಕೆಲಸ ಮಾಡು, ಅಲ್ಲೊಂದ್ ದಿಮ್ ತಗೊಂಡು ಅಮುಕ್ ಬಿಡು, ಸತ್ತೋಗ್ಬಿಡ್ಲಿ ಅತ್ತಗೆ ಅಂದ ಅವನು. ಏ ಯಾರ ಏನನ್ನೋದಿಲ್ಲ ನಮ್ಮನ್ನ, ಈಗ ಏನ್ ಮಾಡೋದು? ಕಡೆಗೆ ಯಾರೊಬ್ರು ಹಿರೀಕರು ಹೋಯ್ತಿದ್ರು ರಸ್ತೆನಲ್ಲಿ, ಬಂದ್ರು ಬಪ್ಪೈಲೆ, ಅಪ್ಪ ಏನ್ 3 ಜನ ಹಿಂಗ್ ಕುಂತಿದ್ದೀರಿ? ತಂದೆಗೆ ತುಂಬಾ ಸೀರಿಯಸ್ಸು, 8 ದಿವಸ ಆಯ್ತು ಒಂದ್ ಹನಿ ನೀರ್ ಕುಡಿತಿಲ್ಲ, ಒಂದು ತನ್ನ ತಿಂತಿಲ್ಲ, ಆದ್ರೆ ಜೀವ ಮಾತ್ರ ಹೋಯ್ತಿಲ್ವಲ್ಲ ಯಾಕೆ ಅಂತ. ಯಾರಾದ್ರೂ ಮನ್ಸಲ್ಲಿ ಆಸೆ ಇಟ್ಕೊಂಡ್ಬಿಟ್ರೆ ಜೀವ ಬೇಗ ಹೋಗಲ್ಲ ಕಣೆ. ನಿಮ್ಮ ಅಪ್ಪನ ಮನ್ಸಲ್ಲಿ ಏನೋ ಆಸೆ ಅದೇ, ಅದೇನ್ ಕೇಳ್ರಿ ಅಂತ. 3 ಜನ ಬಂದ್ ಪಕ್ಕದಲ್ಲಿ ಕೂತ್ಕೊಂಡ್ರು. ಹಿರಿ ಮಗ ಕೇಳ್ದ, ಅಪ್ಪ ಮನ್ಸಲ್ಲೇನಾದ್ರೂ ಆಸೆ ಇಟ್ಕೊಂಡಿದೀಯಾ ಅಂದ. ಹಾಗೆ ಹೇಳ್ದ ಇವನು, ಮೂಕಣಪ್ಪ, ನೀವು ಭಾಷೆ ಕೊಟ್ಮೇಲೆ ನಾ ಪ್ರಾಣ ಬಿಡ್ತೀನಿ ಅಂದ. ಆತ ಅಣ್ಣ ಅಂದ, ಎರಡನೇ ನಂದ, ಅಯ್ಯೋ ಮೊನ್ನೆ ಕೇಳ್ಬಿಡುವಪ್ಪ, ರಜಾನಾರ ಉಳ್ಕವಲ್ಲೋ, ಅದೇನ್ ಕೇಳೋ ಬೇಗ ಬೇಗ, ನನ್ಗೆ ಹೋಯ್ತಾ ಕುಂತವ್ ರಜಾ ಅಂತ. ಏನ್ ಆಸೆ ಇಟ್ಕೊಂಡಿದೀಯ ಅಂದ. ಏನಿಲ್ಲ, ನಮ್ಮ 3 ಜನ ಎಲ್ಲ ನನ್ನ ಆಡ್ಕಂತಿದ್ರು, ದುಡ್ಡು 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 ಅಂತ ಸಾಯ್ತಿಯಲ್ಲ, ಸತ್ತಾಗ ಎದೆ ಮೇಲೆ ದುಡ್ಡು ಮಡಿಕ್ ಹೋದ್ಯಾ ಅಂತ ಕೇಳ್ತಿದ್ರು. ಅದಕ್ಕೆ ನೀವೇನ್ ಮಾಡ್ಬೇಕು, ನಾಳೆ ಚೊಟ್ಟನ್ನು ಕಟ್ಸ್ಬೇಡ್ರಿ, ಮೆರವಣಿಗೆ ಮಾಡಿಸ್ಬೇಡಿ, ನನ್ನ ಶವಕ್ಕೆ ಸ್ನಾನನೂ ಮಾಡಿಸ್ಬೇಡಿ, ಸುಮ್ಮನೆ ತಗೊಂಡು ಊರಾಚೆ ಗುಂಡಿ ತೋಡು ಒಳಗಡೆ ಮಲಸ್ಬಿಡಿ, ಮಣ್ಣು ಮುಚ್ಚಕ್ ಮೊದಲೇ 3 ಜನ ಮಕ್ಕಳು ತಲಾ 10,000 ರೂಪಾಯಿ ಎದೆ ಮ್ಯಾಕ್ ಮಡ್ಬಿಟ್ಟು ಮಣ್ಣು ಮುಚ್ಚಿಬಿಡಿ, ಸ್ವರ್ಗಕ್ಕೆ ಕೊಂಡು ಹೋಯ್ತೀನಿ ಅಂದ. ಮಗ ಅಂದ, ನಿನಗೇನ್ ತಲೆ ಕೆಟ್ಟೋಗದ ಸಾಯಿ ಹೊತ್ತಲ್ಲಿ, ಜನ ಏನಂತ ಬೈದಿಲ್ಲ ನಮ್ಮ, ಹಂಗೆಲ್ಲ ಮಾಡಕ್ ಆಗಲ್ಲ ಅಂದ. ಏ ನನ್ನ ಕೊನೆ ಆಸೆ ನೀವು ಪೂರೈಸ್ಬೇಕು ಅಂದ ಅಪ್ಪ. ಆ ಎರಡನೇ ಮಗ ಅಂದ, ಅಣ್ಣ 10,000 ಇಲ್ದರೆ 20,000 ಮಡಗುವ, ಮೊದ್ಲು ಭಾಷೆ ಕೊಡು ಸಾಯ್ಲಿ ಅವನು, ರಜಾ ಹೋಯ್ತವ್ ನನ್ಗೆ ಅಲ್ಲಿ ಅಂದ ಅವನು. ಹೋಗಪ್ಪ ನೀನ್ ಹಣೆ ಬರ, ಭಾಷೆ ಕೊಟ್ಟೇ ಬಿಟ್ಟು ಹಿರಿ ಮಗ, ಅವನ್ ತಟ್ಟಂತ ಜೀವ ಬಿಟ್ಬಿಟ್ಟ. ಸೇರ್ಕೊಂಡ್ಬಿಟ್ಟು ಊರವ್ರು ಎತ್ಕೊಳ್ರಪ್ಪ ಸ್ನಾನ ಮಾಡಿಸಿ. ಅಣ್ಣ ಬಂದ, ಅಣ್ಣ ಒಂದ್ ನಿಮಿಷ, ಹಂಗೆಲ್ಲ ಮಾಡೋದ್ ಬೇಡ. ಯಾಕೆ ಯಾಕೆ ಅಂದ್ರೆ ನಮ್ಮಪ್ಪ ಭಾಷೆ ತಗೊಂಡವ್ ನಮ್ಮ ಹತ್ರ, ಅವೆಲ್ಲ ಮಾಡುದಿಲ್ಲ ನಾವು, ಅವನ ಎದೆ ಮೇಲೆ ದುಡ್ಡು ಮಡಗ್ಬೇಕು. ಆ ಊರ್ ಯಜಮಾನ್ರಂದ್ರು, ಸಾಯಿ ಹೊತ್ತಲ್ಲಿ ತಲೆ ಕೆಟ್ಟೋಗ ಅವ್ನ್ ಮಾತಾಡೋನೆ, ನೀವ್ ಹಂಗೆಲ್ಲ ಮಾಡಬಾರ್ದು, ನಮ್ಮೂರ್ಲಿ ಏನ್ ಸಂಸ್ಕಾರ ಆದಂಗ್ ಮಾಡ್ರಿ ಅಂತ. ಇಲ್ಲ ನಮ್ಮ ಅಪ್ಪ ಹೇಳ್ದಂಗೆ ಮಾಡ್ತೀವಿ ಅಂದವನು. ಮಾಡಿ ನಿಮ್ ಇಷ್ಟ ಬಂದಂಗ್ ಮಾಡ್ಕೊಳ್ಳಿ, ದುಡ್ಡು ಇಟ್ಟಿರ ನೀವು? ಹಿರಿ ಮಗ ಅಂದ, ನಾನು ಇಡ್ತೀನಿ ದುಡ್ಡು ಅಂದ. ಕಿರಿಯೋನಂದ, ನಮ್ಮ ಅಣ್ಣ ಇಟ್ಮೇಲೆ ನಾನು ಇಡ್ತೀನಿ ಅಂದ. ಈ ಮಧ್ಯದವನು ಇದ್ನಲ್ಲ, ಅವ್ನು ಕೇಳಿದ್ರು, ನೀನು ಅಂದ್ರು. ಅದೇ ಒತ್ಕ ನಡೀರಿ, ಟೈಮ್ ಅದೇ ಯೋಚನೆ ಮಾಡುವ, ನಮ್ಮ ಹೆಂಗಸರು ಬರ್ಲಿ ಒಂದ್ ಮಾತು ಕೇಳ್ಕೊಂಬತ್ತೀನಿ ಅಂದ ಅವನು. ಒತ್ಕ ಬಂದ್ರು ಊರ ಆಚೆ ಗುಂಡಿ ತೋಡೊಳಕ್ ಮನಸ್ಸವ್ರೆ ಮಡಗ್ರಪ್ಪ 10,000. ಹಿರಿಯನ್ 10,000 ಮಡಗ್ದ, ಕಿರಿಯನ್ 10,000 ಮಡಗ್ದ, ಎಲ್ಲ ಅವನು ಮಧ್ಯದವನು. ಅಲ್ಲಿ ನೋಡ್ತಾರೆ, ಅಲ್ಲೂ ಇಲ್ಲ, ಎಲ್ಲಿ ನೋಡ್ತಾರೆ, ಇಲ್ಲೂ ಇಲ್ಲ, ಎಲ್ಲಿ ನೋಡಿದ್ರು ಇಲ್ಲ. ಏ ಫೋನ್ ಮಾಡಪ್ಪ ಅಂದ್ರು, ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟವನೆ. ಅರ್ಧ ಗಂಟೆ ಕಾದ್ರೆ ಎಲ್ರು, ಏ ದುಡ್ಡು ಮಡಗ್ಬೇಕಾಯ್ತು ಅಂತ ಓಡ್ಬಿಟ್ಟವನೆ. ಮುಚ್ಚ್ರಪ್ಪ ಮಣ್ಣು, ನಾವೇನ್ ಮಾಡಕ್ಕಾಗಲ್ಲ ಅಂದ್ರು. ಇನ್ನೇನ್ ಮಣ್ಣು ಮುಚ್ಚಬೇಕು, ಅಲ್ಲಿ ಸ್ಕೂಟರ್ ನಿಲ್ಸ್ಬಿಟ್ಟು ಓಡ್ ಬತ್ತಾವ್, ನಿಲ್ಸ್ರಪ್ಪೋ ಅಂದ ಪಾಪ. ಏ ಬತ್ತಾವನ್ ಇರ್ರೆ, ದುಡ್ಡು ತರಕ್ ಹೋಗಿದ ಅನ್ ಕಾಣ್ತದೆ. ಬಂದು ಅಪ್ಪನ ಕಾಲದಸ್ಸಲ್ಲಿ ನಿಂತ್ಕೊಂಡು, ದಯಮಾಡಿ ಸಂಸಪ್ಪ, ನಿನ್ ಮಗನ ಹುಟ್ಟಿನ ಋಣ ತೀರ್ಸೋದು ಎಷ್ಟು ಕಷ್ಟ ಅಂತ ಇವತ್ತು ಗೊತ್ತಾಯ್ತು ನನಗೆ. ನೀನ್ ಕೇಳ್ದೆ ಅಲ್ಲ 10,000 ಇಟ್ಬಿಡಿ ಎದೆ ಮೇಲೆ ಅಂತ. ನಾನ್ ಮನೇನ್ ಬರುವಾಗ ದುಡ್ಡು ತಂದಿರ್ಲಿಲ್ಲ, ಬ್ಯಾಂಕಲ್ಲಿ ತರುವ ಅಂತ ಹೋಗಿದೆ ಕಣಪ್ಪ. ನಾನು ಹೋಗೋಷ್ಟರಲ್ಲಿ ಅವ್ರು ಬಾಕ್ಲು ಹಚ್ಕೊಂಡು ಹೊಂಟೋಗವ್ರೆ ಕಣಪ್ಪ. ಆದ್ರೆ ನಾನ್ ನಿಂಗೆ ಮೋಸ ಮಾಡೋದಿಲ್ಲ, ಅದಕ್ಕೆ ಚೆಕ್ ಬರ್ಕ ಬಂದಿವ್ನ್ ಕಣಪ್ಪ, ಅದನ್ನೇ ಮಡಗ್ತೀನಿ, ನೀನ್ ಡ್ರಾ ಮಾಡಿಸ್ಕೊಂಡು ಖರ್ಚು ಮಾಡ್ಕೊಂಡು ಎತ್ತಾಗಾರ ಹೋಗು ಅಂತ. ಪಕ್ಕದಲ್ಲಿ ಕೂತಿದ್ದವ್ರು ಅನ್ಕೊಂಡ್ರು, ಅವನು ಯಾವಾಗಪ್ಪ ಚೆಕ್ ತಗೊಂಡ್ ಡ್ರಾ ಮಾಡ್ಸಕ್ ಹೋದನು, ಅಪ್ಪಂಗ್ ತಕ್ಕ ಮಗ ಇವನು ಹುಟ್ಟವನ್ ನೋಡಪ್ಪ ಈ ಊರಲ್ಲಿ ಅಂತ. ಆಮೇಲೆ ಅಂತಾನೆ, ಅಪ್ಪ ಇನ್ನೊಂದ್ ಮಾತು ಶ್ರಮಿಸ್ಬೇಕು ಕಣಪ್ಪ, ಆತ್ರಕ್ಕೆ ಬರಿಬೇಕಾದ್ರೆ ಕೈ ಮಿಸ್ಟೇಕ್ ಆಗ್ಬಿಡ್ತು, ಎಲ್ಲಿ ಮಣ್ಣು ಮುಚ್ಚಿಬಿಡ್ತಾರೋ ಅನ್ನೋ ಭಯಕ್ಕೆ 10,000 ಅಂತ ಬರೀ ಬದಲು 30,000 ಅಂತ ಬರ್ದ್ಬಿಟ್ಟಿವ್ನ್ ಕಣಪ್ಪ. ಹೆಂಗೂ ನಮ್ಮ ಅಣ್ಣನು ತಮ್ಮನು 10,000 ಮಡ್ಗವ್ರೆ, ಅದ್ ಎತ್ಕೊಂಡು ಇದ್ ಮಡಗ್ತೀನಿ ಕಣಪ್ಪ, ಸರೋಯ್ತದೆ ಅಂತ. ಮಡಗಿದ್ದ 20 ಎತ್ ಜೋಬ್ ಮಡಿಕೊಂಡು 30,000 ಚೆಕ್ಕ ಮಡಗಿಸ್ಬಿಟ್ಟು ಮಣ್ಣ ಮ್ಯಾಲ್ ಮುಚ್ಚಿಬಿಟ್ಟು ಮನೆ ಅಚ್ಚುಕಟ್ಟಾಗಿ ಸೇರ್ಕೊಂಡ್ಬಿಟ್ರು. ಅವ್ರ ಅಪ್ಪಂಗ್ ತಿಥು ಇಲ್ಲ, 30,000 ದುಡ್ಡು ಇಲ್ಲ, ಅವನ ಅಪೇಕ್ಷೆ ಪಟ್ಟಿದ್ದ ಅವ್ನ್ಗೆ ಸಿಗ್ಲಿಲ್ಲ. ಯಾಕೆ ಅಂದ್ರೆ ಅವನು ಶವವಾಗಿದ್ದ. ಅಂದ್ರೆ ಬದುಕಿರೋ ತನಕ ನಮ್ಮ ಆಸೆಗಳು ಕೆಲವು ಪೂರೈಸ್ಕೋಬೋದೇನೋ ನಾವು, ಆದ್ರೆ ಮೃತಪಟ್ಟ ಮೇಲೆ ನನ್ನ ಸಂಸ್ಕಾರ ಹೆಂಗಾಗ್ತದೆ? ಇಷ್ಟೇ ಜನ ಬರ್ತಾರೆ, ಇಷ್ಟು ಜನ ಕಣ್ಣೀರ್ ಹಾಕ್ತಾರೆ, ಇಂಥವ್ರು ಬಂದು ಶ್ರಾದ್ದದ ದಿವಸ ಅನ್ನ ತಿಂತಾರೆ, ಅದ್ಯಾವುದು ನರಸಮ್ಮನಿಗೆ ಗೊತ್ತಿಲ್ಲ. ಋಣಾದ ಬಂದ ವಿಶೇಷ, ತಾನೊಂದು ಬಗೆದರೆ ಮಾನವ, ಬೇರೊಂದು ಬಗೆಯುವುದಲ್ಲ ದೈವ, ದೈವದೆದುರು ಜೀವ ಪಡೆಯುವುದು 108 ನೋವ ಅಂತ.